ಸರ್ಕಾರಿ ಶಾಲೆಯ ಜಾಗದ ಉಳಿವಿಗಾಗಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯ ನಿರ್ಲಕ್ಷ್ಯತನವೋ, ಧೋರಣೆಯೋ ಅಥವಾ ಉಡಾಫೆ ಉತ್ತರಗಳೋ ಒಂದೂ ಅರ್ಥ ಆಗ್ತಾ ಇಲ್ಲ. ಒಬ್ಬ ಅಧಿಕಾರಿಗೆ ಅಂದರೆ ಎಲ್ಲ ಅಧಿಕಾರಿಗಳು ಆ ರೀತಿ ಅಲ್ಲ, ಕೆಲವರು ಅಧಿಕಾರಿಗಳು ಮಾತ್ರ ಈ ರೀತಿ ಇರ್ತಾರೆ ಅಂತಕ್ಕಂಥದ್ದು ನಾನು ಭಾವಿಸ್ತಾ ಇದ್ದೇನೆ. ಒಬ್ಬ ಜನಪ್ರತಿನಿಧಿಯಾಗಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಸದಸ್ಯ, ನನ್ನ ಹೆಸರು ಕೆ ಎನ್ ನರೇಂದ್ರ ಕುಮಾರ್ ಅಂತ ಹೇಳಿ. ನಾನು ಮೊದಲನೇದಾಗಿ ಇವತ್ತು ಸರ್ಕಾರದ ಹಂತಗಳಲ್ಲಿ, ಗ್ರಾಮ ಪಂಚಾಯಿತಿಯ ಹಂತದಲ್ಲಿ ಸಾಮಾಜಿಕ ಮತ್ತು ನ್ಯಾಯ ಸಮಿತಿ ಅಂತ ಇದೆ. ಬಹುಶಃ ಸಾಮಾಜಿಕ ಮತ್ತು ನ್ಯಾಯ ಸಮಿತಿ ಸರ್ಕಾರಗಳು ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅಂದರೆ, ಇಂತಹ ಅಧಿಕಾರಿ ಅಧಿಕಾರಿಗಳು ದಲಿತರ ಮೇಲೆ ನಿರ್ಲಕ್ಷ್ಯತನ ನೋಡಿ ಮತ್ತು ಬಹಳ ಈ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಮಾತು ಯಾವ ರೀತಿ ಇರುತ್ತೆ ಇರುತ್ತೆ ಅಂದರೆ, ಸದಸ್ಯರಿಗೆ ಬಹಳ ಕಿರುಕುಳ ಕೊಡೋದು ಮತ್ತು ಏನೋ ಬೇಜವಾಬ್ದಾರಿತನದಿಂದ ಸದಸ್ಯರ ಹತ್ರ ನಡ್ಕೊಳೋದು. ಅದರಲ್ಲೂ ಒಬ್ಬ ಪರಿಶಿಷ್ಟ ಜಾತಿಯ ಎಸ್ ಸಿ ಎಸ್ ಟಿ ಸಮಾಜದವರು ಅಂತ ಗೊತ್ತಾದರೆ, ದಲಿತರು ಅಂತ ಗೊತ್ತಾದರೆ ಯಾವ ರೀತಿ ಅವರು ಧೋರಣೆ ಮಾಡಿದ್ದಾರೆ ಅಂದರೆ, ಇದು ಕರ್ನಾಟಕದ ಏನಿವತ್ತು ಪಂಚಾಯತ್ ರಾಜ್ಯ ಇಲಾಖೆಯ ಸಚಿವರಾಗಿದ್ದಾರೆ ಸನ್ಮಾನ್ಯ ಶ್ರೀಯುತ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಇದು ಮುಟ್ಟಬೇಕಾಗಿದೆ. ಯಾಕೆಂದರೆ ಅವರು ಕೂಡ ಒಬ್ಬ ಜನಪ್ರತಿನಿಧಿ, ಅವರು ಸಚಿವರಾಗಿದ್ದಾರೆ, ಅದು ಶ್ಲಾಘನೀಯ. ನಾನೊಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯ. ಯಾಕೆಂದರೆ ಸಂವಿಧಾನದ ಅಡಿಯಲ್ಲಿ M L A is equal to one member is a M L ಎನೇ. ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಭಾರತದ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಇಷ್ಟು ಪವರನ್ನು ಕೊಟ್ಟಿದ್ದಾರೆ. ದಲಿತರಿಗೆ ಇವರು ಯಾವ ರೀತಿ ಧೋರಣೆ ಮಾಡಿದ್ದಾರೆ ಅಂದರೆ, ನಾನು ಇನ್ಕ್ಲೂಡಿಂಗ್ ಡಾಕ್ಯುಮೆಂಟ್ ಸಮೇತ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿದೆ. ಇದು ವಿಚಾರ ಏನಪ್ಪ ಅಂದರೆ, ಪಂಚಾಯಿತಿಯಲ್ಲಿ ಸರ್ಕಾರದ ಲೆವೆಲಲ್ಲಿ ಒಂದು ಪ್ರೋಟೋಕಾಲ್ ಅಂತ ಬರುತ್ತೆ. ಸಾರ್ವಜನಿಕರ ಹಣದಲ್ಲಿ ಒಂದು ಸ್ಟ್ರೀಟ್ ಲೈಟ್, ಮಾಸ್ಕ್ ಸ್ಟ್ರೀಟ್ ಲೈಟನ್ನು ಹಾಕ್ತಾರೆ, ಅದರಲ್ಲಿ ನಾಮಫಲಕವನ್ನು ಅಳವಡಿಸ್ತಾರೆ. ನಾಮಫಲಕಗಳನ್ನು ಯಾವ ರೀತಿ ಅಳವಡಿಸ್ತಾರೆ ಅಂದರೆ, ಒಂದು ಪ್ರೋಟೋಕಾಲನ್ನು, ಕಾನೂನಿನ ನಿಯಮವನ್ನು ಪಾಲನೆ ಮಾಡಲ್ಲ. ನಾವು ಕೇಳ್ತೀವಿ, ಸರ್ ಕಲ್ಬಾಳ್ ಗ್ರಾಮ ಪಂಚಾಯಿತಿಯಲ್ಲಿ ಮೂವತ್ತಾರು ಜನ ಸದಸ್ಯರಿದ್ದಾರೆ, ಕಲ್ಬಾಳ್ ಪಂಚಾಯಿತಿಯಲ್ಲಿ ಐದು ಜನ ಸದಸ್ಯರಿದ್ದಾರೆ, ಯಾಕೆ ನೀವು ಕೆಲವರು ಹೆಸರನ್ನು ಮಾತ್ರ ಹಾಕಿದ್ದೀರಾ, ಕೆಲವರ ಹೆಸರನ್ನು ಬಿಟ್ಟಿದ್ದೀರಾ? ಅದರಲ್ಲೂ ಒಬ್ಬ ಪರಿಶಿಷ್ಟ ಜಾತಿಯ ಯುವಕ, ನನ್ನ ಹೆಸರು ಕೆ ಎನ್ ನರೇಂದ್ರ ಕುಮಾರ್ ಅಂತೇಳಿ, ನಾಮಫಲಕ ಹಾಕ್ಬೇಕಾದ್ರೆ ಪರ್ಮಿಷನ್ ತೊಗೊಂಡು ಹಾಕ್ಬೇಕಲ್ವ ಸರ್? ಯಾಕೆ ಸರ್ ನೀವು ಪ್ರೋಟೋಕಾಲನ್ನು ಮೇಂಟೈನ್ ಮಾಡ್ತೀರಾ, ನಮಗೆ ಈ ರೀತಿ ಧೋರಣೆ ಮಾಡ್ತಾಯಿದ್ದೀರಾ, ಕೇವಲ ಕೆಲವರು ಸದಸ್ಯರ ಹೆಸರನ್ನೇ ಮಾತ್ರ ಹಾಕ್ಕೊಂಡಿದ್ದೀರಾ, ನಮ್ಮ ಹೆಸರು ಯಾಕೆ ಬಿಟ್ಟಿದ್ದೀರಾ ಅಂತ ಕೇಳ್ತೇವೆ. ಒಮ್ಮತದಲ್ಲಿ ಸಾಮಾನ್ಯ ಸಭೆ ಯಾವಾಗ ನಡೆಯುತ್ತಪ್ಪ ಅಂದರೆ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ಪಂಚಾಯತಿ ರೆಗ್ಯುಲೇಷನ್ ಆಗಿರೋದು ಕಾಪಿ. ಇದು ಪಂಚಾಯಿತಿ ಅಧಿಕಾರಿಗಳು ಬರೆದು ರೆಗ್ಯುಲೇಷನ್ ಮಾಡಿರ್ತಕ್ಕಂಥ ಕಾಪಿ ಇದು. ಹನ್ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇದುವರೆಗೂ ಕೂಡ ನಾಮಫಲಕವನ್ನು ಅಳವಡಿಸಲಿಲ್ಲ.
ಪ್ರತಿ ಸಾಮಾನ್ಯ ಸಭೆಯಲ್ಲಿ ಕೇಳ್ತೇವೆ. ನೋಡಿ, ಇಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಸಾದರಿ ವಿಷಯವನ್ನು ಸಭೆಯಲ್ಲಿ ಚರ್ಚೆ ಚರ್ಚಿಸಲಾಯಿತು. ಕಲ್ಲುಬಾಳು ಗ್ರಾಮದ ಹಾಲಿನ ಡೈರಿ ಮುಂಭಾಗದಲ್ಲಿರುವ ಐಮಾಸ್ಕ್ ಲೈಟಿನ ಉದ್ಘಾಟನಾ ಸಮಾರಂಭದ ನಾಮಫಲಕದಲ್ಲಿ ಕೆ ಎನ್ ನರೇಂದ್ರ ಕುಮಾರ್ ಮತ್ತು ದಿನೇಶ್ ರವರ ಹೆಸರನ್ನು ನಾಮಫ ನಾಮಫಲಕದಲ್ಲಿ ಸೇರಿಸಲು ಸಭೆಯಲ್ಲಿ ಸರ್ವ ಸದಸ್ಯರು ತೀರ್ಮಾನಿಸಲಾಯಿತು. ತೀರ್ಮಾನ ಮಾಡಿ ಎಷ್ಟು ದಿನ ಆಗಿದೆ? ಒಂದು ತಿಂಗಳಾಗಿದೆ, ಎರಡು ತಿಂಗಳಾಗಿದೆ, ವರ್ಷ ಆಗಿದೆ ಸ್ವಾಮಿ. ಕಲ್ಲುಬಾಳು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರೇ, ಮತ್ತು ರೆಗ್ಯುಲೇಷನ್ ಏನಕ್ಕೆ ಮಾಡ್ತೀರಾ ನೀವು? ಅಂದರೆ ದಲಿತರು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನೀವು ನಮ್ಮ ಮೇಲೆ ವಿಳಂಬ ಧೋರಣೆ ನೀತಿಯನ್ನು ತೋರಿಸ್ತಾ ಇದ್ದೀರಾ. ಹಾಗಾದರೆ ಸಾಮಾಜಿಕ ನ್ಯಾಯ ಎಲ್ಲಿದೆ? ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನೀವು ಸಾಮಾಜಿಕ ನ್ಯಾಯ ಕೊಡೋಕ್ಕಾಗಲಿಲ್ಲ ಅಂದಮೇಲೆ ಇನ್ನು ಸಾಮಾನ್ಯರ ಜನರ ಪರಿಸ್ಥಿತಿ ಏನಿರ್ಬೇಕು ನಿಮ್ಮ ಹತ್ರ? ಇದು ಫಸ್ಟು. ಇನ್ನೂ ಹೆಚ್ಚಿದೆ ಇದ್ರ ಬಗ್ಗೆ ಮಾತನಾಡೋದು. ನಾನು ಅತಿ ಶೀಘ್ರದಲ್ಲೇ ದೊಡ್ಡ ಮಟ್ಟದ ಹೋರಾಟವನ್ನು ಎಲ್ಲ ಹಿರಿಯರ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರು ಮತ್ತು ಸಾರ್ವಜನಿಕರ ಒಮ್ಮತದ ಮೇರೆಗೆ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟು ಎಲ್ಲ ಸಂಘಟ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ಬಹಳ ವಿಶೇಷವಾಗಿ ಭಾರತೀಯ ಭೀಮಸೇನೆ ಈ ಒಂದು ಹೋರಾಟಕ್ಕೆ ಎಲ್ಲ ರೀತಿಯಾದಂಥ ಕಾನೂನಿನ ಹೋರಾಟವನ್ನು ರೂಪಿಸೋದಕ್ಕೆ ಸಿದ್ಧವಾಗಿದೆ. ಮತ್ತು ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೈಸೂರು ಸಂಸ್ಥಾನದವರು ನಮ್ಮೂರಿಗೆ ಒಂದು ಸರ್ಕಾರಿ ಶಾಲೆಯನ್ನು ಕೊಡ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವರು ಈಗಲೂ ಸಹ ಕಲ್ಲುಬಾಳು ಗ್ರಾಮದಲ್ಲಿ ಇದ್ದಾರೆ. ಅನೇಕ ಹಿರಿಯರು ಮತ್ತು ಯಜಮಾನರುಗಳು ಸಹ ಕಲ್ಲುಬಾಳು ಗ್ರಾಮದಲ್ಲಿ ನಮ್ಮ ಮಾಧ್ಯಮ ಮಿತ್ರರು, ಪತ್ರಿಕಾ ಮಾಧ್ಯಮ ಮಿತ್ರರು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಕೇಳಿದ್ರು ಸಹ ನೀವು ಅವರು ನಿಮ್ಗೆ ಆನ್ಸರ್ ಮಾಡ್ತಾರೆ ಅವರು. ಜನತಾ ದರ್ಶನ ಅಂತಕ್ಕಂತಹ ಸನ್ಮಾನ್ಯ ಶ್ರೀಯುತ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಇದೇ ಆನೇಕಲ್ ತಾಲೂಕಿನಲ್ಲಿ ಜನತಾ ದರ್ಶನ ಅಂತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಜನತಾ ದರ್ಶನ ಅಂತ ಕಾರ್ಯಕ್ರಮ ಮಾಡಿದಾಗ ಈ ಲೆಟರನ್ನು ನಾನು ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಕೊಡ್ತೀನಿ. ಇದರಲ್ಲಿ ಸಂಪೂರ್ಣ ಮಾಹಿತಿ ಇದೆ, ಎಷ್ಟು ಸರ್ವೆ ನಂಬರು, ಕಾನೆಸುಮಾರಿ ನಂಬರ್ ಎಷ್ಟು ಅಂತೇಳಿ. ತದಾದ ನಂತರ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸರ್ಕಾರ ಇದನ್ನು ಗಣನೆಗೆ ತೆಗೆದುಕೊಂಡು ಸನ್ಮಾನ್ಯ ಶ್ರೀಯುತ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಸರ್ಕಾರ ಇದನ್ನು ಗಣನೆಗೆ ತೆಗೆದುಕೊಂಡು ಜಿಲ್ಲಾಧಿಕಾರಿಗಳಿಗೆ ರವಾನೆ ಮಾಡ್ತಾರೆ. ನೋಡಿ, ಕೆ ಎನ್ ನರೇಂದ್ರ ಕುಮಾರ್ ಅವರು ಜನತಾ ದರ್ಶನ ಗ್ರಾಮ ಪಂಚಾಯಿತಿ ಸದಸ್ಯರು ಜನತಾ ದರ್ಶನಕ್ಕೆ ಮನವಿಯನ್ನು ನೀಡಿದ್ದಾರೆ. ಈ ಜಾಗವನ್ನು ಪರಿಶೀಲನೆ ಮಾಡಿ ಅಂತೇಳಿ ಜಿಲ್ಲಾ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತಾರೆ. ಜಿಲ್ಲಾ ಅಧಿಕಾರಿಗಳು ಮತ್ತು ಆನೇಕಲ್ನ ದಂಡ ಅಧಿಕಾರಿಗಳು ಆನೇಕಲ್ನ ತಹಸೀಲ್ದಾರ್ ಅವರ ಮುಖಾಂತರ ಸ್ಥಳವನ್ನು ಮಾಜರ್ ಮಾಡಲು ಬರ್ತಾರೆ. ಸ್ಥಳ ಮಾಜರು ಮಾಡಿರ್ತಕ್ಕಂತಹ ಕಾಪಿ ಇದೆ.
ಇದು ಸ್ಥಳ ಮಾಜೂರು ಮಾಡಿರ್ತಕ್ಕಂತಹ ಕಾಪಿ. ಸ್ಥಳ ಮಾಜೂರು ಮಾಡಬೇಕಾದ್ರೆ ಆರ್ ಎ ವಿ ಅವರು ಹೇಳ್ತಾರೆ, ನೋಡಿ ಇದು ಸರ್ವೆ ನಂಬರ್ ಜಾಗ ಅಲ್ಲ, ಇದು ಗ್ರಾಮ್ ಟನ್ ಜಾಗ, ಖಾನೆ ಸುಮಾರಿ ನಂಬರ್ ಜಾಗ, ಖಾನೆ ಸುಮಾರಿ ನಂಬರ್ ಇಪ್ಪತ್ತೈದು, ಇದು ನಿಮ್ಮ ಪಂಚಾಯಿತಿಯ ಸುಪ್ಪತ್ತಿಗೆ ಬರ್ತೈತೆ, ನಿಮ್ಮ ಪಂಚಾಯಿತಿ ಹ್ಯಾಂಡ್ ಓವರ್ಗೆ ಬರುತ್ತೆ ಅಂತೇಳಿ. ತದಾದ ನಂತರ ಎಲ್ಲ ರೀತಿಯಾದಂಥ ಹೋರಾಟವನ್ನು ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮಾಡ್ತಾರೆ. ಅದು ಯಾವ ರೀತಿ ಗೊತ್ತಾ? ಕಾನೂನಿನ ನಿಯಮ ಅನುಸಾರವಾಗಿ ಹೋರಾಟವನ್ನು ಮಾಡ್ತಾರೆ. ಪ್ರತಿ ಸಾಮಾನ್ಯ ಸಭೆಯಲ್ಲೂ ಸಹ ಕೇಳ್ತಾರೆ, ಯಾರನ್ನ ಅಂದರೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯವರನ್ನು, ಸರ್ ನೀವು ಏಕೆ ಸರ್ಕಾರಿ ಶಾಲೆಯ ಜಾಗವನ್ನು ಉಳಿಸೋದಕ್ಕೆ ಇಷ್ಟೊಂದು ವಿಳಂಬ ಧೋರಣೆಯನ್ನು ಮಾಡ್ತಾ ಇದ್ದೀರಾ? ಈ ಆಮೇಲೆ ಈ ಒಂದು ವಿಚಾರದಲ್ಲಿ ಆನೇಕಲ್ ತಾಲೂಕಿನ ಕಾರ್ಯನಿರ್ವಹಣಾ ಅಧಿಕಾರಿಗಳು ಇ ಒ ಸಾಹೇಬರು ಸಹ ಪಿ ಡಿ ಓರ್ಗೆ ಲೆಟ್ರನ್ನು ಹಾಕ್ತಾರೆ. ಆ ಲೆಟ್ರು ಸಹ ಇಲ್ಲಿದೆ.
ಅಲ್ಲೇ ಅಲ್ಲೇ.
ಲೆಟ್ರು ಸಹ ಇಲ್ಲಿದೆ. ಇ ಒ ಸಾಹೇಬರು ಹೇಳ್ತಾರೆ ಯಾರಿಗೆ? ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅವರಿಗೆ, ಯಾಕೆ ನೀವು ಅದನ್ನು ನಿರ್ಲಕ್ಷ್ಯತನ ತೋರಿಸ್ತಾ ಇದ್ದೀರಾ, ನೀವು ಬೇಗ ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ ಸರ್ಕಾರಿ ಶಾಲೆ ಜಾಗ ಅಂತ. ಸರ್ಕಾರಿ ಶಾಲೆ ಜಾಗ ಅನ್ನೋದಕ್ಕೆ ಈಗಲೂ ಸಹ ನೈನು ಲೆವೆನ್ ಬುಕ್ಕಲ್ಲಿ ಸರ್ಕಾರಿ ಶಾಲೆಯ ಕಟ್ಟಡದ ಜಾಗನೇ ಅಂತ ಇದೆ ನೋಡಿ. ಇದು ಸ್ಕೂಲ್ ಕಟ್ಟಡದ ಜಾಗ ನೋಡಿ ಇದೆ. ಹಾಗಾದರೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು ಕರ್ನಾಟಕ ರಾಜ್ಯದ ಸನ್ಮಾನ್ಯ ಶ್ರೀಯುತ ಉಪಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಜನತಾ ದರ್ಶನಕ್ಕೆ ಗೌರವ ಇಲ್ವಾ? ಜಿಲ್ಲಾ ಅಧಿಕಾರಿಗಳು ಸರ್ಕಾರಿ ಶಾಲೆಯ ಜಾಗ ಇದು, ಗ್ರಾಮ ಪಂಚಾಯತ್ ಸದಸ್ಯರು ನಮಗೆ ಮನವಿಯನ್ನು ನೀಡಿದ್ದಾರೆ, ಇದು ಪರಿಶೀಲನೆ ಮಾಡಿ ಅಂತೇಳಿ ಕಳಿಸಿರ್ತಕ್ಕಂತಹ ದಾಖಲೆಗಳಿಗೆ ಇವತ್ತು ಮನವಿಗೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಪಿ ಡಿ ಅವರ ಹತ್ರ ಗೌರವ ಇಲ್ವಾ? ಆನೇಕಲ್ನ ದಂಡಾಧಿಕಾರಿಗಳು ಸ್ಥಳಕ್ಕೆ ಬಂದು ಮಾಜೂರನ್ನು ಮಾಡಿ ಇದು ಸರ್ವೆ ನಂಬರ್ ಜಾಗ ಅಲ್ಲ, ಇದು ಗ್ರಾಮ್ ಟನ್ ಜಾಗ, ನಿಮ್ಮ ಪಂಚಾಯಿತಿ ಹ್ಯಾಂಡ್ ಓವರ್ಗೆ ಬರ್ತೈತೆ, ನೀವು ಇದನ್ನು ನಿಮ್ಮ ಸುಪ್ಪತ್ತಿಗೆ ತಗೊಳ್ಳಿ ಅಂತ ಹೇಳಿದ್ದಕ್ಕೆ ಹಾಗಾದರೆ ದಂಡಾಧಿಕಾರಿಗಳಿಗೆ ಇವತ್ತು ಗೌರವ ಇಲ್ವಾ? ಮತ್ತು ಕಾನೂನಿನ ಸುವ್ಯವಸ್ಥೆ ಇವತ್ತು ಏನಾಗಿದೆ? ಈ ವಿಚಾರ ಸನ್ಮಾನ್ಯ ಶ್ರೀಯುತ ಕರ್ನಾಟಕ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿರ್ತಕ್ಕಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಈ ವಿಚಾರ ಮುಟ್ಟಬೇಕಾಗಿದೆ. ಯಾಕೆ ಅಂದರೆ ಕಾನೂನಿನ ಹೋರಾಟವನ್ನು ಮಾಡ್ತಕ್ಕಂತಹ ಒಬ್ಬ ಪ್ರಜ್ಞಾವಂತರಿಗೆ ಈ ರೀತಿಯಾದಂಥ ಧೋರಣೆಯನ್ನು ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಡ್ಕೊಂಡೋದೇ ಆದರೆ ಸಾಮಾನ್ಯ ಜನರು ನಮ್ಮಂತಹ ಹೋರಾಟಗಾರರು ಹೋರಾಟಗಾರರಿಂದ ನಾವು ರಾಜಕಾರಣಕ್ಕೆ ಬಂದಿರೋದು, ನಮ್ಮ ನಾವು ಕಾನೂನಿನ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ಏನು ತಪ್ಪಿದೆಯಾ? ಮತ್ತು ಇದು ಬಹಳ ಸೂಕ್ಷ್ಮತೆಯಾದಂತಹ ವಿಚಾರ.
ಇಡೀ ಕರ್ನಾಟಕ ಜನರಿಗೆ ಗೊತ್ತಾಗಬೇಕು. ಯಾಕಂದರೆ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಧೋರಣೆ, ನಿರ್ಲಕ್ಷ್ಯತನ, ದಲಿತರಿಗೆ ಹಿಂಸೆ ಕೊಡ್ತಕ್ಕಂತಹ ಕೆಲಸವನ್ನು ಯಾವುದೇ ಪಂಚಾಯಿತಿಯಲ್ಲಿ ಯಾವುದೇ ಪಿ ಡಿ ಅವರು ಮಾಡಬಾರ್ದು. ಕೆಲವರು ಪಿ ಡಿ ಅವರು ಮಾಡ್ತಾರೆ, ಕೆಲವರು ಪಿ ಡಿ ಅವ್ರ ಮನಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ಹೇಳೋದಕ್ಕೋಸ್ಕರನೇ ನಾನು ಬಹಳ ಸೂಕ್ಷ್ಮವಾದ ವಿಚಾರವನ್ನು ಹೇಳ್ತಾ ಇದ್ದೇನೆ. K S R D C ಎಲ್ಗೆ, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ನಿಗಮಕ್ಕೆ ಅಧ್ಯಕ್ಷರು ಬರ್ತಾರೆ, ಕಲ್ಲುಬಾಳು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಾನು ಹೋಗ್ತೀನಿ, ಮತ್ತು ಪಿ ಡಿ ಒನು ಬರ್ತಾರೆ. ಅಲ್ಲಿರ್ತಕ್ಕಂತಹ ನಿರ್ದೇಶಕರು ಒಂದು ಮಾತನ್ನು ಹೇಳ್ತಾರೆ, ನೋಡಿ ಇದು ಖಂಡಿತವಾಗ್ಲೂ ಸರ್ಕಾರಿ ಶಾಲೆಯ ಜಾಗನೇ, ಇದು ಸ್ಕೂಲ್ ಜಾಗನೇ, ನಾವೆಲ್ಲ ಪರಿಶೀಲನೆಯನ್ನು ಮಾಡಿದ್ದೀರಿ, ನೀವು ಇನ್ನೊಂದು ಬಾರಿ ನಮಗೆ ಒಂದು ಲೆಟ್ರನ್ನು ಕೊಡಿ ನಿಮ್ಮ ಪಂಚಾಯಿತಿ ಮುಖಾಂತರ. ನೀವು ಪಂಚಾಯಿತಿ ಮುಖಾಂತರ ಲೆಟ್ರನ್ನು ಕೊಟ್ಟ ತಕ್ಷಣ ನಮ್ಮದು ಒಂದು ಮೀಟಿಂಗ್ ಅಂತ ಬರುತ್ತೆ. ಆ ಮೀಟಿಂಗಲ್ಲಿ ಇಟ್ಟು ನಾವು ಎಲ್ಲರ ನಿರ್ಣಯನ ತೆಗೆದುಕೊಂಡು ನಿಮ್ಮ ಪಂಚಾಯಿತಿಗೆ, ಕಲ್ಲುಬಾಳು ಗ್ರಾಮ ಪಂಚಾಯಿತಿಗೆ ನಾವು ಸ್ಕೂಲ್ ಜಾಗನವನ್ನು ಹ್ಯಾಂಡ್ ಓವರ್ ಮಾಡ್ತೀವಿ, ನಿಮ್ಮ ಸುಪರ್ದಿಗೆ ಕೊಡ್ತೀವಿ ಅಂತೇಳಿ. ಪಿ ಡಿ ಅವರು ಬಂದಿದ್ದರು. ಅಭಿವೃದ್ಧಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯವರು ಅಭಿವೃದ್ಧಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ, ಹೋಗಿ ಬಂದು ಸರಿಸುಮಾರು ಮೂರು ತಿಂಗಳ ಮೇಲೆ ಆಗಿದೆ. ಪ್ರತಿದಿನ ಸೋಮವಾರ ಹೋಗೋಣ, ಮಂಗಳವಾರ, ಅವರು ಎಷ್ಟು ವಾರದಲ್ಲಿ ಎಷ್ಟು ಏಳು ದಿನ ಇದೆಯೋ ಅಷ್ಟು ದಿನಗಳು ಅವ್ರು ಹೇಳ್ದಂಗೆ ಕೇಳ್ಕೊಂಬಂದಿದ್ದೀನಿ. ಯಾಕೆಂದರೆ ನಾವು ಅಧಿಕಾರಿಗಳಿಗೆ ಗೌರವವನ್ನು ಕೊಡುತ್ತಾ ಅಂತಹ ಸಂಸ್ಕಾರದಿಂದ, ಸಂಸ್ಕೃತಿಯಿಂದ ರಾಜಕಾರಣಕ್ಕೆ ಬಂದಿರತಕ್ಕಂಥವ್ರು ನಾವು. ಅಧಿಕಾರಿಗೆ ಗೌರವವನ್ನು ಕೊಡುತ್ತಾ ನಾನು ಹೇಳ್ತೀನಿ, ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಬಂದಿದ್ದೀನಿ. ಯಾಕೆಂದರೆ ನಮ್ಮೂರು ಕಲ್ಲುಬಾಳು ಗ್ರಾಮಕ್ಕೆ ಒಂದು ಸರ್ಕಾರಿ ಜಾಗ ಉಳಿದ್ರೆ ಒಂದು ಒಂದಲ್ಲ ಒಂದಿನ ಕಲ್ಲುಬಾಳು ಗ್ರಾಮಕ್ಕೆ ಒಂದು ಒಳ್ಳೆ ಕೆಲಸ ಆಗುತ್ತೆ. ಮತ್ತು ಕಲ್ಲುಬಾಳು ಗ್ರಾಮ ಪಂಚಾಯತಿ ಇರ್ತಕ್ಕಂಥದ್ದು ಗುಂಡು ತೋಪಿನಲ್ಲಿ, ಗುಂಡು ತೋಪಿನಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯತಿ ಇದೆ. ಯಾವ ರೀತಿ ಪಂಚಾಯಿತಿ ಆ್ಯಂಡ್ ಅವರು ತಗೊಂಡು ಅಭಿವೃದ್ಧಿ ಕೆಲಸವನ್ನು ಕಾರ್ಯಕ್ಕೆ ಉಪಯೋಗಿಸ್ಕೊಂಬೋದಾಗಿತ್ತು? ಯಾಕೆ ಪಿ ಡಿ ಅವರು ನಿರ್ಲಕ್ಷ್ಯತನ ತೋರಿಸ್ತಾ ಇದ್ದಾರೆ ಒಂದು ಲೆಟ್ರನ್ನು ಕೊಡೋದಕ್ಕೆ? ಮತ್ತು ವಿಜಯದಶಮಿ ಹಬ್ಬದ ದಿನ ಪಂಚಾಯಿತಿಯಲ್ಲಿ ಆಯುಧ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಆವತ್ತು ಉಪಾಧ್ಯಕ್ಷ ಕ್ಯಾಬಿನಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಆಯಿತು ಸರ್ ಹೋಗ್ಬಿಡೋಣ, ಸೋಮವಾರ ಆಗಲಿ ಮಂಗಳವಾರ ಆಗಲಿ ಹೋಗ್ಬಿಡೋಣ, ಓಕೆ ಉಪಾಧ್ಯಕ್ಷರು ಹೇಳ್ದಂಗೂ ಕೇಳ್ತೀನಿ. ತದಾದ ನಂತರ ಫುಲ್ ಫೋರ್ಸ್ ಮಾಡ್ತೀನಿ. ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹತ್ರ ಏನು ಗೊತ್ತಾ, ಹೋಗಿ ಜೋರಾಗಿ ಮಾತಾಡಿ, ಯಾಕೆ ಸರ್ ಈ ರೀತಿ ಅವ್ರಿಗೆ ಏನಂದರೆ ಅವ್ರ ಹತ್ರ ಹೋಗಿ ಕಾಲು ಕೈಗೆ ಬೀಳೋ ರೀತಿಯಲ್ಲಿ ಮಾತಾಡ್ಬೇಕು ನಾವು, ಅವ್ರಿಗೆ ಸಲಹೆ ಮಾಡಿಬೇಕು. ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತಾರೆ, ಎಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು. ನಮಗೆ ರಾಜಕಾರಣ ಶಾಶ್ವತ ಅಲ್ಲ. ರಾಜಕಾರಣದ ಇರೋಷ್ಟು ದಿನ ಡಿಸೆಂಬರ್ಗೆ ಅಥವಾ ಫೆಬ್ರವರಿಗೆ ನಮ್ಮ ಕಾಲಾವಧಿ ಮುಗಿಯುತ್ತೆ. ಗ್ರೇಟರ್ ಬೆಂಗಳೂರು ಬಂದರೆ ಈ ಜಾಗವನ್ನು ಉಳಿಸ್ತಕ್ಕಂಥವ್ರು ಯಾರು? ಮತ್ತೆ ಮುಂದಕ್ಕೆ ತಿಳ್ಕೊಂಡು ಹೋಗ್ತೀರಾ ನೀವು? ಒಬ್ಬ ಅಧಿಕಾರಿಯವರು ಯಾವ ರೀತಿ ಕೆಲಸ ಮಾಡಬೇಕು ಅಂದರೆ ಇನ್ನೊಬ್ಬರಿಗೆ ನೀವು ಮಾರ್ಗದರ್ಶನ, ಮಾರ್ಗಸೂಚಿ ಆಗಿರಬೇಕು.
ಉಪಾಧ್ಯಕ್ಷರು ಕ್ಯಾಬಿನಲ್ಲಿ ಮಾತಾಡ್ತೀವಿ, ಆಯಿತು ಹೋಗೋಣ ಅಂತಾರೆ, ಅವ್ರ ಮಾತು ಗೌರವ ಕೊಡ್ತೀನಿ. ಅದಾದ ನಂತರ ನನಗೂ ಪಿ ಡಿ ಒಗೆ ತುಂಬ ಮಾತಾಗುತ್ತೆ, ಸರ್ ನೀವು ಒಬ್ಬ ಅಧಿಕಾರಿಗೆ ನಿಮ್ಗೆ ಕೊಡ್ತಕ್ಕಂಥ ಗೌರವವನ್ನೇ ಎಲ್ಲ ಕೊಟ್ಟಿದ್ದೀವಿ, ಯಾಕೆ ಸರ್ಕಾರಿ ಶಾಲೆಯ ಜಾಗ ಉಳಿಸೋದಕ್ಕೆ ನೀವು ಇಷ್ಟು ವಿಳಂಬ ಧೋರಣೆಯನ್ನು ತೋರ್ತಾ ಇದ್ದೀರಾ, ಏನು ಸಮಸ್ಯೆ ಅಂತ ಕೇಳಿದಾಗ ಇಲ್ಲ ಇಲ್ಲ ಅದು ನನ್ನಿಂದಲೇ ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾರೆ ಅವರು. ಆನ್ ವಿಡಿಯೋ ನನ್ನ ಹತ್ರ ಇದೆ, ಬೇಕಾದರೆ ನಿಮ್ಗೆ ಕೊಡ್ತೀನಿ, ನಾನು ಅವ್ರ ಹತ್ರ ಚರ್ಚೆ ಮಾಡಿರೋದು. ಅಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಬರ್ತಾರೆ, ಅವರು ನರೇಂದ್ರ ಭಾಳ ದಿನಗಳಿಂದ ಇದ್ರ ಬಗ್ಗೆ ನೀವು ಹೋರಾಟ ಮಾಡ್ತಾ ಇದೆಯಾ, ಇನ್ನು ಸ್ವಲ್ಪ ಕಾಲಾವಕಾಶ ಕೊಡು ಅಂತಾರೆ. ಆ ಕಾಲಾವಕಾಶವನ್ನು ಕೊಟ್ಟಿದ್ದೇವೆ. ಹದಿನೈದನೇ ತಾರೀಕು ಹೋಗೋಣ ಅಂತ ಹೇಳ್ತಾರೆ ಪಿ ಡಿ ಒ. ಯಾಕೆ ಹದಿನೈದನೇ ತಾರೀಕು ಹೋಗೋಣ ಅಂತ ಹೇಳ್ತಾರೆ? ನಾಳೆ ಶನಿವಾರ ಹದಿನೈದು, ನಾಳಿದ್ದು ಭಾನುವಾರ. ಶನಿವಾರ ಅವ್ರ ಆಫೀಸಿಗೆ ಬರ್ತಾರ ಬರೋದು ನನಗೆ ಡೌಟು. ಹದಿನೈದನೇ ತಾರೀಕು ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಮಾಧ್ಯಮ ಮಿತ್ರರ ಮುಖಾಂತರ ಈ ಸರ್ಕಾರಿ ಶಾಲೆಯ ಉಳಿವಿಗಾಗಿ ಒಂದು ನ್ಯಾಯ ಸಿಗುತ್ತೆ ಅಂತೇಳಿ ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ರೀತಿ ಉಡಾಫೆ ಉತ್ತರಗಳನ್ನು ಕೊಡ್ತಾ, ನಿರ್ಲಕ್ಷ್ಯತನವನ್ನು ತೋರ್ತಾ, ಪರಿಶಿಷ್ಟ ದಲಿತರ ಮೇಲೆ ಏನ ನೀವು ದೌರ್ಜನ್ಯ ಆಗೋ ರೀತಿಯಲ್ಲಿ ನಡ್ಕೊಳೋದೇ ಆದರೆ ನಿಮಗೆ ಕರ್ನಾಟಕ ರಾಜ್ಯದ ಸರ್ಕಾರನೇ ನಿಮಗೆ ಯಾವ ರೀತಿ ಕಾನೂನು ಕ್ರಮವನ್ನು ತೆಗೆದುಕೊಳ್ತದೆ ಅಂತಕ್ಕಂಥವನ್ನ ಮುಂದಿನ ದಿನಗಳಲ್ಲಿ ನಾನು ಕಾದು ನೋಡ್ತೇನೆ ಅಂತ ಹೇಳ್ತಾ ನನ್ನ ಮಾಧ್ಯಮ ಮಿತ್ರರಿಗೆ ಒಂದು ನನ್ನ ಮಾತನ್ನು.
ಎಲ್ಲ ಒಂದ್ ಕಡೆ ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅವ್ರ ಬೆಂಬಲ ಇದೆ ಅಂತ ಮಾಹಿತಿ ಸರ್. ಕೆಲವು ಗ್ರಾಮ ಪಂಚಾಯತ್ ಸದಸ್ಯರು ಅವ್ರ ಮಾ ಜೊತೆಗಿದ್ದಾರೆ ಅಂತ.
ಸರ್, ಆದರೆ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗುತ್ತೆ. ಇದು ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗಿರ್ತಕ್ಕಂಥ ಕಾಪಿ ಇದೆ ಇಲ್ಲಿ. ಆ ರೀತಿ ಇದ್ದಿದ್ರೆ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗ್ತಾ ಇರಲಿಲ್ಲ. ನೋಡಿ ಇಲ್ಲಿದೆ ಎಲ್ಲ ಸಾಮಾನ್ಯ ಸಭೆಯಲ್ಲಿ ಒಮ್ಮತದ ಮೇರೆಗೆ ಎಲ್ಲ ಸದಸ್ಯರು ಕೂಡ ಹೌದು ಸರ್ಕಾರಿ ಶಾಲೆ ಜಾಗ ಉಳಿಸ್ಬೇಕು ಅಂತೇಳಿ ರೆಗ್ಯುಲೇಷನ್ ಪಾಸ್ ಆಗುತ್ತೆ. ಇದು ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು on including K R D C ಎಲ್ಗೆ ಬರ್ತಾರೆ ಈ ಜಾಗನ ಉಳಿಸೋದಕ್ಕೋಸ್ಕರ. ಆದರೆ ಅಭಿವೃದ್ಧಿ ಅಧಿಕಾರಿಯವರು ಯಾಕೆ ವಿಳಂಬ ಧೋರಣೆಯನ್ನು ತೋರ್ತಾ ಇದ್ದಾರೆ? ಒಬ್ಬ ಸರ್ಕಾರಿ ಜಾಗವನ್ನು ಉಳಿಸ್ತಕ್ಕಂತಹ ಕರ್ತವ್ಯ ಯಾರ್ದು? ಇವತ್ತು ಸರ್ಕಾರಿ ಜಾಗಗಳನ್ನು ಉಳಿಸೋದಕ್ಕಾಗಲ್ಲ ಆಗ ಆಗಿಲ್ಲ ಅಂದಮೇಲೆ ಮತ್ತು ಅಧಿಕಾರಿಗಳು ಯಾವ ರೀತಿ ಕೆಲಸವನ್ನು ಮಾಡ್ತಾರೆ ಅಂತೇಳಿ ಇವತ್ತು ಕರ್ನಾಟಕ ರಾಜ್ಯದ ಗ್ರಾಮೀಣ ಅಭಿವೃದ್ಧಿ ಅಭಿವೃದ್ಧಿ ಸಚಿವರಿಗೆ ಗೊತ್ತಾಗಬೇಕಾಗಿದೆ. ಪಾಯಿಂಟ್ಸು ಸಾಮಾನ್ಯ ಸಭೆಯಲ್ಲಿ ಸರ್ಕಾರದ ಅಧಿನಿಯಮದ ಪ್ರಕಾರ ಸರ್ಕಾರದಿಂದ ಲೆಟರ್ ಸರ್ಕ್ಯುಲೇಷನ್ ಬರುತ್ತೆ, ಎಲ್ಲೆಲ್ಲಿ ಶಾಲೆಗಳಿದೆ ಅವೆಲ್ಲ ನೀವು ಈ ಖಾತೆ ಮಾಡಬೇಕು ಅಂತೇಳಿ ಸರ್ಕ್ಯುಲೇಷನ್ ಬಂದಿದ್ದರೆ ಸಾಮಾನ್ಯ ಸಭೆಯಲ್ಲಿ ನಾವು ಕೇಳ್ತೀವಿ. ನಾನು ಫಿಫ್ಟೀನ್ ಡೇಸ್ ಬ್ಯಾಕ್ ಕೇಳ್ತೀನಿ ಪಿ ಡಿ ಒನ, ಸರ್ ಸರ್ಕಾರಿ ಶಾಲೆ ಜಾಗವನ್ನು ನೀವು ಖಾತೆ ಮಾಡಿ ಖಾತೆ ಮಾಡಿ ಅಂತ ಅದು ನಾನು ಮಾಡೋಕ್ಕೆ ಬರೋದ್ರಿ, ಶಿಕ್ಷಣ ಸಚಿವರು ಮಾಡಬೇಕು ಅಂತಾರೆ. ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಇಲಾಖೆಯಿಂದ ಇ ಒ ಸಾಹೇಬರು ಕ್ಯಾಬಿನಲ್ಲಿ ಕೂತ್ಕೊಂಡು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕರೆಸ್ಕೊಂಡು ಇ ಒ ಸಾಹೇಬರು ಹೇಳ್ತಾರೆ ನೀವು ಬೇಗ ಪಿ ಡಿ ಒ ಲೆಟರ್ ಹಾಕಿ ಅಂತೇಳಿ. ನೋಡಿ, ಶಿಕ್ಷಣ ಸಂಸ್ಥೆಯಿಂದ ಕೂಡ ಲೆಟರ್ ಬಂದಿದೆ.
ಬಿ ಒ ಸಾಹೇಬರು ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನೀಡಿದ್ದಾರೆ. ಕಾನೂನಿನ ಹೋರಾಟವನ್ನು ಎಲ್ಲ ಹಂತದಲ್ಲಿ ಮಾಡಿ ಮುಗಿಸಿದ್ದೇವೆ. ಸರ್ಕಾರಿ ಶಾಲೆಯ ಜಾಗವನ್ನು ಬಹಳ ವಿಶೇಷವಾಗಿ ಏನಂದರೆ, ನಾನು ಫುಲೆ ಶಾಹು ನಾಲ್ವಡಿ ಚಳುವಳಿಯಿಂದ ಬಂದಿರತಕ್ಕಂಥವನು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿ ಇವತ್ತು ಕರ್ನಾಟಕ ರಾಜ್ಯದ ಸಾವಿರಾರು ಜನ ರೈತರಿಗೆ ಅನ್ನವನ್ನು ಉಣಬಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರ ಋಣದಲ್ಲಿ ನಾವು ಬದುಕ್ತಾ ಇದ್ದೇವೆ. ಅವ್ರ ಋಣವನ್ನು ತೀರಿಸೋದಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡೋಣ ಅಂತ ಮುಂದೆ ಹೋದರೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು ಯಾವ ರೀತಿ ನಡ್ಕೊತಾರೆ ಗೊತ್ತಾ? ಅಧ್ಯಕ್ಷರನ್ನ ಬೇಕಾದ್ರೆ ನೀವು ಮಾಧ್ಯಮ ಮಿತ್ರರು ಬಂದು ಕೇಳಿ, ಅವರೇ ಎಷ್ಟು ಸರ್ ರಿಕ್ವೆಸ್ಟ್ ಮಾಡಿದ್ದಾರೆ, ಸರ್ ಯಾಕೆ ಲೆಟರ್ ಕೊಡೋದಕ್ಕೆ ನೀವು ಈ ರೀತಿ ಕಾಲಾವಕಾಶ ತಗೊತಾ ಇದ್ದೀರಾ, ಲೆಟರ್ ತಾನೇ ಮಾಡಿಕೊಡಿ ಅಂತ. ಅಧ್ಯಕ್ಷರ ಮಾತಿಗೂ ಗೌರವ ಇಲ್ಲ, ಉಪಾಧ್ಯಕ್ಷರ ಮಾತಿಗೂ ಗೌರವ ಇಲ್ಲ. ಮತ್ತು ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು ಈ ಇಲ್ಲಿ ಏನು ಕಾಯ್ ಕೆಲಸವನ್ನು ಮಾಡೋದಕ್ಕೆ ಬಂದಿದ್ದಾರೆ ಅಂತಕ್ಕಂಥದ್ದು ಎಲ್ಲರೂ ಕೂಡ ಇವತ್ತೊಂಥರ ಆತಂಕ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅವ್ರ ಹತ್ರ ನಾನು ಈ ವಿಚಾರವನ್ನು ಜಾಸ್ತಿ ಮಾತಾಡೋಕೆ ಹೋದರೆ, ಯಾಕೆ ಸರ್ ಹಿಂಗೆ ಏನು ನೀನು ಟಾರ್ಚರ್ ಕೊಡ್ತಾ ಇದೀಯಾ ನೀನು ನನಗೆ ಅಂತ ನನ್ನ ಮೇಲೆ ಹೇಳ್ತಾರೆ. ಅಥವಾ ರಾಜಕಾರಣಿಗಳ ಒಂದು ಪ್ರಭಾವ ಏನೋ ಪಿ ಡಿ ಅವ್ರಿಗೆ ಬೀರಿದೆಯೋ ಗೊತ್ತಿಲ್ಲ. ಯಾಕೆಂದರೆ ಇವತ್ತು ಒಬ್ಬ ಅಧಿಕಾರಿಯವರು ಯಾವುದೇ ಒಂದು ಕ್ಷೇತ್ರಕ್ಕೆ ಯಾವುದೇ ಒಂದು ತಾಲೂಕು ಬರ್ತಾರೆ ಅಂದರೆ ಅವ್ರು ಯಾರ ಹ್ಯಾಂಡ್ ಅವ್ರಲ್ಲಿ ಬರ್ತಾರೆ ಅಂದರೆ, ಯಾಕಂದರೆ ನಾನು ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಂಡು ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದೀನಿ. ನನ್ನ ತಿಳುವಳಿಕೆಗೆ ಪ್ರಕಾರ, ನನ್ನ ಜ್ಞಾನದ ಪ್ರಕಾರ ನಾನು ಮಾತಾಡ್ತಾ ಇದ್ದೀನಿ ಕಾನೂನು ಚೌಕಟ್ಟಲ್ಲಿ. ಯಾರು ಹ್ಯಾಂಡ್ ಓವರ್ಗೆ ಬರ್ತಾರೆ ಅಂದರೆ ಅವರು M L A, M P ಮತ್ತು ಸರ್ಕಾರದ ಹ್ಯಾಂಡ್ ಓವರ್ಗೆ ಬರ್ತಾರೆ. ಬಹುಶಃ ರಾಜಕಾರಣಿಗಳ ಪ್ರಭಾವ ಏನಿದ್ರ ಮೇಲೆ ಬೀರಿರಬಹುದೇನೋ, ಯಾವ ಕಾರಣಕ್ಕೆ ಬೀರಿದೆ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಇದನ್ನು ಸನ್ಮಾನ್ಯ ಶ್ರೀಯುತ ಬೆಂಗಳೂರು ದಕ್ಷಿಣ ಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ಶಾಸಕರ ಗಮನಕ್ಕೂ ಸಹ ತಂದಿದ್ದೇವೆ. ಎಂ ಪಿ ಅವ್ರ ಗಮ್ ಆಮೇಲೆ ಇನ್ನೊಂದು ಬಹಳ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಶಾ ಸಚಿವರು ಎಂ ಪಿ ಆಗಿದ್ದರು. ಆಗ ಅವ್ರ ಗಮನಕ್ಕೂ ನಾನು ತಂದಿದ್ದೇನೆ, ಸರ್ ದಯವಿಟ್ಟು ಈ ಜಾಗವನ್ನು ಉಳಿಸ್ಕೊಡಿ ಅಂತ. ಸನ್ಮಾನ್ಯ ಶ್ರೀಯುತ ಡಿ ಕೆ ಸುರೇಶ್ ಸಾಹೇಬರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾಗಿದ್ದರು. ಅವರೊಂದು ಮಾತು ಹೇಳಿದರು, ಖಂಡಿತವಾಗ್ಲೂ ನಾನು ಮುಂದಿನ ದಿನಗಳಲ್ಲಿ ಉಳಿಸೋ ಕೆಲಸ ಮಾಡ್ತೀನಿ ಅಂತ. ತದಾದ ನಂತರ
ಮಂಜುನಾಥ್ ಅವ್ರ ಗಮನಕ್ಕೆ ಬಂತು.
ಮಂಜುನಾಥ್ ಸಾಹೇಬರು ಅವ್ರ ಗಮನಕ್ಕೆ ತರೋದಕ್ಕೆ ಎಲ್ಲ ಪ್ರಯತ್ನವನ್ನು ಪಟ್ಟಿದ್ದೇನೆ, ಖಂಡಿತವಾಗ್ಲೂ ತರ್ತೇನೆ. ಮತ್ತು ಬಹಳ ವಿಶೇಷವಾಗಿ ನನಗೆ ಅನಿಸೋದೇನಪ್ಪ ಅಂದರೆ, ಸರ್ಕಾರಗಳು ಇಂಥ ಅಧಿಕಾರಿಗಳಿಗೆ ರಾಜಕಾರಣದಲ್ಲಿ ಯಾವ ರೀತಿ ಸಪೋರ್ಟನ್ನು ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಸರ್ಕಾರಿ ಜಾಗವನ್ನು ಉಳಿಸ್ಬೇಕು, ಅದು ಉಳಿಸೋದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಪಟ್ಟಿದ್ದೇನೆ. ಯಾವ ಕಾರಣಕ್ಕೆ ಅಂದರೆ, ಕಲ್ಲುಬಾಳು ಗ್ರಾಮದಲ್ಲಿ ಎಲ್ಲ ಕಲ್ಲುಬಾಳು ಗ್ರಾಮದ ಮುಖಂಡರು, ಯುವಕರು ಎಲ್ಲ ಸೇರ್ತಾರೆ. ಸೇರಿ ಒಂದು ಊರಲ್ಲಿ ಒಂದು ದೇವರುಗಳ ಉತ್ಸವ ಇರುತ್ತೆ. ಆ ಉತ್ಸವದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯ ಸದಸ್ಯರು, ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯರು ಸಹ ಅಲ್ಲಿ ಸೇರ್ತಾರೆ. ಊರಿನ ಗ್ರಾಮಸ್ಥರು ಹಿರಿಯರ ಮಾತಿಗೆ ಗೌರವ ಕೊಟ್ಟು ಈ ಕೆಲಸವನ್ನು ಮಾಡ್ತಾ ಇರೋದು ನಾನು. ಅವರು ಹೇಳ್ತಾರೆ, ಎಲ್ಲ ಗ್ರ ಕಲ್ಲುಬಾಳು ಗ್ರಾಮಸ್ಥರು ಹೇಳ್ತಾರೆ, ನೋಡಿ ಇದು ನಾವು ಓದಿರ್ತಕ್ಕಂತಹ ಶಾಲೆ, ಈ ಶಾಲೆ ಏನಾರ ಮಾಡಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಈಗಿರ್ತಕ್ಕಂಥವ್ರು ಉಳಿಸಿ ಅಂತ. ಆಮೇಲೆ ಇದಕ್ಕಿಂತ ಹಿಂದೆನೇ ಕಲ್ಲುಬಾಳು ಗ್ರಾಮದ ಯುವಕರು ಇದರ ಜಾಗವನ್ನು ಉಳಿಸೋದಕ್ಕೆ ಪ್ರಯತ್ನವನ್ನು ಕೂಡ ಪಟ್ಟಿರ್ತಾರೆ. ಅವರು ಕೂಡ ಒಂದಷ್ಟು ಡಾಕ್ಯುಮೆಂಟನ್ನು ಕೊಡ್ತಾರೆ. ಅದನ್ನೆಲ್ಲ ನಾನು ಕ್ಲಾರಿಫಿಕೇಷನ್ ತಗೊಂಡು ಸರ್ಕಾರದ ಹಂತದಲ್ಲಿ, ಕಾನೂನು ಹಂತದಲ್ಲಿ ಹೋರಾಟ ಮಾಡಿದ್ದೇನೆ. ಇದುವರೆಗೂ ಹೋರಾಟ ಮಾಡಿ ಎರಡೂವರೆ ಮೂರು ವರ್ಷಗಳಾಗಿದೆ. ಒಂದು ಲೆಟ್ರನ್ನು ಕೊಡೋದಕ್ಕೆ ಸನ್ಮಾನ್ಯ ಶ್ರೀಯುತ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರು ಯಾಕೆ ವಿಳಂಬ ಧೋರಣೆಯನ್ನು ಮಾಡ್ತಾ ಇದ್ದಾರೆ, ಯಾಕೆ ನಿರ್ಲಕ್ಷ್ಯತನವನ್ನು ಮಾಡ್ತಾ ಇದ್ದಾರೆ ಅನ್ನೋದು ನನಗೊಂದು ಅರ್ಥ ಆಗ್ತಾ ಇದೆ. ಮಿತ್ರರವರ ಗಣನೆಗೆ ತೆಗೆದುಕೊಂಡು ನಾನು ಕೂಡಲೇ ಸಾಧ್ಯವಾದರೆ ಸೋಮವಾರದ ಒಳಗಡೆ ಅವರು ಎಲ್ಲ ಎಮ್ ಎಲ್ ಸಿ ಅವರ ಗಮನಕ್ಕೆ, ಎಂ ಪಿ ಅವರ ಗಮನಕ್ಕೆ, ಎಮ್ ಎಲ್ ಎ ಅವರು, ಈಗ ಅವರು ಹಾಸನದಲ್ಲಿ ಮೋಸ್ಟ್ಲಿ ಡಿ ಸಿ ಏನೋ ಆಗಿದ್ದಾರೆ, ಎ ಸಿನೋ ಡಿ ಸಿನೋ ಆಗಿದ್ದಾರೆ ಮೇಡಮ್ ಅವರು. ಅವರು ಒಂದೇ ಬಾರಿ ಹೇಳಿದ್ರು, ಏ ಯಾಕ್ರಿ ಸರ್ಕಾರಿ ಜಾಗನ ಉಳಿಸೋದಕ್ಕೆ ಪಿ ಡಿ ಅವರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ನಾನು ಬಂದು ಮಾತಾಡ್ತೀನಿ ನಡೀರಿ ಅಂದರು. ಅಷ್ಟರೊಳಗಡೆ ಅವ್ರು ಟ್ರಾನ್ಸ್ಫರ್ ಆಗೋರು. ಬಹುಶಃ ಅವ್ರು ಇದ್ದಿದ್ದರೆ ಈ ಸರ್ಕಾರಿ ಜಾಗ ಬೇಗ ಉಳಿ ಉಳಿತಾ ಇತ್ತು ಅನ್ನೋ ಅನ್ಸುತ್ತೆ ನನಗೆ. ಆಮೇಲೆ ಇ ಒ ಸಾಹೇಬರು, ಆನೇಕಲ್ ಇ ಒ ಸಾಹೇಬರಿಗೆ ಪ್ರತಿಯೊಂದು ವಿಚಾರ ಇದು ಗೊತ್ತು, ಪ್ರತಿಯೊಂದು ವಿಚಾರ ಗೊತ್ತು. ಇದೇ ಕಲ್ಲುಬಾಳು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಫೋನ್ ಮಾಡಿ ಸುಮಾರು ಸಾರಿ ಹೇಳಿದ್ದಾರೆ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಲೆಟ್ರು ಸಮೇತ ಹಾಕಿದ್ದಾರೆ, ಬೇಗ ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ, ಕೆ ಆರ್ ಡಿ ಸಿಗೆ ಒಂದು ಲೆಟ್ರ್ ಹಾಕಿ, ಯಾಕೆ ಸರ್ಕಾರಿ ಜಾಗ ಉಳಿಸೋದಕ್ಕೆ ಈ ರೀತಿ ವಿಳಂಬ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕಲ್ಲುಬಾಳು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಸುಮಾರು ಸಾರಿ ಇ ಒ ಸಾಹೇಬರು ಹೇಳಿದ್ದಾರೆ.
ಲೆಟ್ರ್ ಲೆಟ್ರ್ ಹಾಕಿದ್ದಾರೆ.
ಹಾಗಾದರೆ ಮೇಲಧಿಕಾರಿಗಳಿಗೆ ಗೌರವನೇ ಇಲ್ವಾ ಸರ್? ಸರ್ ಅದು ಅವ್ರು ನೀವೇ ಕೇಳಬೇಕು ಸರ್. ಯಾಕೆಂದರೆ ನನಗೇನು ಅಂದರೆ ನಾನು ಆಗಲೇ ಹೇಳಿದ್ದೀನಿ, ಫುಲೆ ಶಾಹು ನಾಲ್ವಡಿಯವರ ಋಣದಲ್ಲಿ ನಾನು ಚಳುವಳಿಯಿಂದ ಬಂದಿದ್ದೇನೆ. ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಆಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕೊಟ್ಟಿರ್ತಕ್ಕಂಥ ಶಾಲೆ ಸರ್, ಈಗಲೂ ಹಳೆಯ ದಾಖಲೆ ಇದೆ ಸರ್, ಮೈಸೂರು ಸರ್.
ಏನಿದು?
ಅದು ಗಾರ್ಮೆಂಟ್ಸ್ ವಿಚಾರವಾಗಿ ಕೆ ಆರ್ ಡಿ ಸಿದವರು ಕೊಟ್ಟಿದ್ದಾರಂತೆ, ಕೆ ಆರ್ ಡಿ ಸಿದವ್ರಿಗೆ ಗಾರ್ಮೆಂಟ್ಸವ್ರು ಕೊಟ್ಟಿದ್ದಾರಂತೆ. ಕೆ ಆರ್ ಡಿ ಸಿಲ್ಗೆ ನಾವೇ ಲೆಟ್ರ್ ಹಾಕಿದ್ದೀವಿ. ಪಿ ಡಿ ಅವರು ಲೆಟ್ರ್ ಹಾಕಿದಾಗ ಅವ್ರು ಏನಂತ ಹೇಳಿದ್ದಾರೆ ಅಂದರೆ, ನಿಮ್ಮ ಪಂಚಾಯಿತಿ ಮುಖಾಂತರ ನಮಗೊಂದು ಲೆಟ್ರ್ ಕೊಡಿ, ನಾವು ಸರ್ಕಾರಿ ಜಾಗನ ಉಳಿಸೋದಕ್ಕೆ ನಿಮ್ಮ ಪಂಚಾಯಿತಿ ಹ್ಯಾಂಡ್ ಅವ್ರಿಗೆ ಲೆಟ್ರ್ ಕೊಡ್ತೀನಿ ಅಂತೇಳಿ ಮೂರುವರೆ ತಿಂಗಳಾಗಿದೆ. ಪಿ ಡಿ ಅವರು ಇದುವರೆಗೂ ಲೆಟ್ರ್ ಕೊಡಲಿಲ್ಲ. ಅದನ್ನು ನೀವೇ ಕೇಳಬೇಕು ಪಿ ಡಿ ಅವ್ರನ್ನ ಏನು ಅಂತ.